ನೋಡ್ರಿ ಈಗ ಮ್ಯಾಲ್ ಜಸ್ಟ್ ವಿಶ್ ಮಾಡಕ್ ಮ್ಯಾಲ್ ಹತ್ ಬಂದೇವಿ. ಅಣ್ಣ congratulations once again, happy married life ನಿಮಗೂ ಕೂಡ. ನೋಡ್ರಿ ಈಗ ಫೋಟೋ ಸೆಷನ್ ಮುಗಿಸ್ಕೊಂಡಂತ. ನೋಡ್ರಿ ಈಗ ಬೆಳಿಗ್ಗೆ ಎದ್ದ ಎಂಟೂವರೆಗೆ ಅಂದ್ರೆ ನಾನು ನೇಮ್ ಬೋರ್ಡ್ ತರಕ್ ಹೋಗಿದ್ದೆ, ತೊಗೊಂಡ್ ಬಂದೆ. ಇಲ್ಲಿ ಅರ್ಶಿನ ಶಾಸ್ತ್ರ ನಡ್ದೈತಿ ನೋಡ್ರಿ, ತೊಗೊಂಡ ಒಳಗ್ ಕೊಡ್ಬೇಕು. ನೋಡ್ರಿ ಈಗ ನೇಮ್ ಬೋರ್ಡ್ ಕೊಟ್ನಿ, ಅದನ್ನ ಹಚ್ಬೇಕಂತ ಪ್ರಯತ್ನ ಮಾಡಿದೆ, ಬಟ್ ನಮಗೆ ಹಚ್ಚಕ್ ಬರ್ಲಿಲ್ಲ. ಅದಕ್ಕೆ ಡೆಕೋರೇಷನ್ದವ್ರ ಬರ್ತಾರಂತ ಅದನ್ನ ಹಚ್ಚಕ. ಸೊ ಅವ್ರು ಬಂದು ಹಚ್ಚಿ ಹೋಗ್ತಾರ. ನೋಡ್ರಿ ಈಗ ನಾವು ಮನೆ ಕಡೆ ಹೋಗೋಣ, ಜಾಗ ಜಾಗ ಮಾಡೋಣ, ಫ್ರೆಶ್ ಅಪ್ ಆಗೋಣ. ಇನ್ನು ಕೆಲಸ ಭಾಳ ಅದಾವ, ಮುಗಿಸ್ಕೊಳಂತ. ಇಲ್ಲೇ ಪಾಪ ಬಂದ್ರ. ಹಾ ಪಾಪ ಇಲ್ರಿ, ಹಚ್ಚಕ್ ಬರ್ಲಿಲ್ಲ, ಡೆಕೋರೇಷನ್ದವ್ರು ಬರ್ತಾರಂತ್ರಿ. ಒಂದ ನೇಮ್ ಹತ್ತದ. ನೋಡ್ರಿ ನಮ್ಮ ಪಾಪ ಬಂದ್ರ ವಾಪಸ್ ಬಂದ್ ಕೂಡ್ಲೆ ಅವ್ರಂದ್ರ ಹಚ್ಚೆ ಹೋಗುವಂತ ತಡಿ ಅಂತೇಳಿ ಹಂಗ ಹಿಂಗ್ ಮಾಡಿ ಏನೇನೋ ಟೇಪ್ ಗೀಪ್ ತಂದಿದ್ರ ಅವ್ರ ಮನೆಯಿಂದ. ಸೊ ಹಚ್ಚಿದ್ರ ಹಿಂದ್ಗಡೆ ಹೆಸರಂತ್ರು ಮಸ್ತ್ ಕಾಣಿಸತೈತಿ, ಸಂಜು ವೆಡ್ಸ್ ಖುಷಿ ಅಂತೆ. ಇಲ್ಲಿ ನಮ್ ಸಂಜು ಅಣ್ಣ ಕೂತಾರ, ಪೂಜಾ ಮಾಡಕತ್ತಾರ. ಇಲ್ಲಿ ಫೋಟೋ ಶೂಟ್ ನಡ್ದೈತಿ. ನಮ್ ಪಪ್ಪಾರ ಅಲ್ಲಿ ವಿಡಿಯೋಗ್ರಾಫರ್ ಕೂಡ ಕೂತ ಏನೋ ಮಾತಾಡ್ಕೋತ ಕೂತಾರ. ನೋಡ್ರಿ ನಾವಂತ್ರು ಈಗ ಮನೆ ಕಡೆ ಹೋಗೋಣಂತ ಜಳಕ ಗಿಳಕ ಮಾಡ್ಕೊಂಡು ಮತ್ತೆ ವಾಪಸ್ ನಮ್ಮ ಶ್ರೀಮತಿ ಅವ್ರನ್ನ ಕರ್ಕೊಂಡು ಬರೋಣಂತ. ಬಟ್ ಅದಕ್ಕೂ ಮುಂಚೆ ನನಗೆ ವೆರಿ ಇಂಪಾರ್ಟೆಂಟ್ ಕೆಲಸ ಏನಿದೆಪ್ಪ ಅಂತಂದ್ರೆ, ಇವತ್ತು ಸಂಡೇ ಆಗಿರೋದ್ರಿಂದ ಕೈತುತ್ತು ಚಾನಲ್ದ ವಿಡಿಯೋ ಎಡಿಟ್ ಮಾಡ್ಬೇಕು. ನಾನು ಆಲ್ಮೋಸ್ಟ್ ಎಡಿಟ್ ಆಗೈತಿ, ಇನ್ನೇನಿಲ್ಲ. ರಿಕ್ಯಾಪ್ ಕೊಡ್ಬೇಕಾ ವಾಯ್ಸ್ ಓವರ್ ಬರ್ಕೊಂಡ. ಸೊ ರಿಕ್ಯಾಪ್ ಕೊಟ್ಟನೆ ಅಂದ್ರೆ ಅಪ್ಲೋಡ್ ಮಾಡಕ್ಕೆ ಹಚ್ಬಿಟ್ನೆ ಅಂದ್ರೆ ಬರೋಬ್ಬರಿ ಒಂದು ಗಂಟೆಗೆ ಅಂದ್ರೆ ನಿಮ್ಮ ಮುಂದೆ ವಿಡಿಯೋ ಬಂದಿರ್ತೈತಿ. ನೋಡ್ರಿ ಮನೆ ಕಡೆ ಹೋಗೋಣಂತ.
Good morning. ಇವತ್ತಿನ ವ್ಲಾಗನ್ನು ಈಗ ಸ್ಟಾರ್ಟ್ ಮಾಡತ್ತೀವಿ ನೋಡ್ರಿ. ಮದ್ವಿಗೆ ಹೋಗಕ್ಕೆ ಈಗಾಗಲೇ ಆಲ್ರೆಡಿ ರೆಡಿ ಆಗೇನ್ ನಾನು. ನಡ್ರಿ ಹೆಂಗಿತ್ತಂದ್ರ ಹೋಗೋಣಂತ. ಇವತ್ತಿನ ಡೇ ಒಳಗೆ ಏನೇನೆಲ್ಲ ಆಕೈತಿ ನೋಡೋಣಂತ.
Hi, welcome back to my YouTube channel Belagavi Chitte.
ನೋಡ್ರಿ ಇಲ್ಲೇ ನಮ್ಮ ರೆಟ್ರೋ ಸ್ಟೈಲ್ ಹುಡುಗ ಹೆಂಗ ರೆಡಿಯಾಗಿ ನಿಂತೈತಿ ಇಲ್ಲಿ. ಅಪ್ಪಿ ಹುಡುಗನ ಹುಡುಗಿನ ನೀನ?
ಮಗ್ದಿನಿ.
ಆ
ಮಗ್ದಿನಿ.
ಏನಂತ ಇವ್ರು ಫುಲ್ ಎಡಿಟಿಂಗ್ನಾಗ ಬ್ಯುಸಿ ಅದಾರ. ನಾವಿಬ್ರು ರೆಡಿಯಾಗಿ ನಿಂತೇವಿ, ಅವರಷ್ಟೇ ಡ್ರೆಸ್ ಹಾಕೊಳ್ಳೋದು ಬಾಕಿ.
ಮಗ್ದಿಂಗೆ.
ಮದ್ವಿಗೆ ಹೋಗುನು. ಓಕೆ ಬಂಗಾರಿ, ಚಂದ ಚಂದ ಕಾಣತಿ. ನಡ್ರಿ ಹೋಗೋಣ
ಬಾ.
ನಡ್ರಿ. I I I Shonu
time ನೋಡ್ರಿ ಬರೋಬ್ಬರಿ ಎರಡು ಎರಡು ಆತ, ಸಾರಿ ಎರಡು ಹತ್ತು ಆಕ್ ಬಂತ. ಈಗ ಹೊಂಟ್ ನಿಂತೇವ್ ನಾವು, ಭಾಳ ಲೇಟ್ ಆತ್ ನಮಗೆ. ಕೈತುತ್ತು ಎಡಿಟಿಂಗ್ ಮಾಡ್ಬೇಕಲ್ರಿ ಈಗ, ಇನ್ನೂ ಪೋಸ್ಟ್ ಆಗಿಲ್ಲ ಅದೇ, ಯಾಕಂದ್ರೆ
ತಮ್ನೆಲ್ ರೆಡಿ ಇಲ್ಲ.
ಛತ್ರಿ ತೆಗಿಯಕ್ ಸಹಿತ ಬರೋಲ್ತು ನನ್ನ ಹೆಂಡತಿಗೆ. ನಡಿ
ಬಾಪ ತಡಿ.
ನಾ ಸುಮ್ಮ ಹುಡ್ಕೋತ ಹೋಗ್ಬಿಡ್ಲೆ, ನಿಮ್ ಜೋಡಿ ನಾಟಕ ಮಾಡ್ಕೋತ ಬರಕ್ಕಾಗಲ್ಲ.
ಹಾ ಹೋಗ್ರಿ
ಬಟ್ ನಾ ಬರ್ರಿ, ಎಷ್ಟು ಟೈಮ್ ಅದ, ನಾ ತೋರ್ಸ್ಕೊಟ್ ಹೋಗ್ಲೇನ.
ಬರ್ತೆ ಹೋಗ್ರಿ.
ನೋಡ್ರಿ ಈಗ ಮ್ಯಾಲ್ ಜಸ್ಟ್ ವಿಶ್ ಮಾಡಕ್ ಮ್ಯಾಲ್ ಹತ್ ಬಂದೇವಿ. ಅಣ್ಣ congratulations once again, happy married life ನಿಮಗೂ ಕೂಡ.
ನೋಡ್ರಿ ಈಗ ಫೋಟೋ ಸೆಷನ್ ಮುಗಿಸ್ಕೊಂಡಂತ, ಫೋಟೋ ಸೆಕ್ಷನ್ ಮುಗಿಸ್ಕೊಂಡ್ ಮತ್ ಮನೆ ಕಡೆ ಹೋಗೋಣಂತ. ಮಧ್ಯಾಹ್ನ ಮದ್ವಿಗೆ ಹೋಗಿ ಬಂದ್ಮೇಲೆ ಮಲ್ಕೊಂಡ್ ಬಿಟ್ರಿ ನಮ್ ಶ್ವೇತಾ ಅವ್ರ. ನಂದು ಒಂದ್ ಸ್ವಲ್ಪ ಏನೋ ಅರ್ಜೆಂಟ್ ಕೆಲ್ಸ ಇತ್ತ, ಕೂತಿದ್ನಿ. ಆಮೇಲೆ ಸ್ವಲ್ಪ ಮಲ್ಕೊಂಡಿದ್ ನಾನು ಒಂದ್ ಅರ್ಧ ತಾಸು ಅಷ್ಟ. ಅದಾದ್ಮೇಲೆ ಈಗ ಸಿಗಾತೇವ್ ನಿಮ್ಗ. ಈಗ ಮದ್ವಿಗೆ ಹೋಗಿದ್ವಿ, ಬಟ್ ಗಿಫ್ಟ್ ಒಯ್ದಿದ್ದಿಲ್ಲ ನಾವಲ್ಲಿ, ಯಾಕಂದ್ರೆ ಅವ್ರ ಮನೆಗೆ ಹೋಗಿ ಕೊಡ್ಬೇಕಂತೇಳಿ. ಈಗ ಗಿಫ್ಟ್ ಆ ಯಾರ ಕೊಡಾಕ್ ಹೊಂಟೇವಿ ನೋಡ್ರಿ. ಈಗ ಹೋಗೋಣಂತ. ಇಲ್ಲೇ ಐತ್ ನೋಡ್ರಿ ಮದುಮಗನ ಮನೆ, ಮದುವೆ ಮನೆ ಇಲ್ಲೇ ಐತಿ.
ಮನಿ
ಮದುಮಗನ ಅಲ್ಲ, ಈಗ ಮದುವೆ ಮನೆ ಅದೀಗ, ಹೌದಿಲ್ಲ?
ಕರೆಕ್ಟ್.
ನೋಡ್ರಿ ಹೋಗಿ ಬರೋಣಂತ.
ಇದ ಬ್ಯಾಗ್ ತಗೊಂಬಂದಿದ್ರ ಮಮ್ಮಿ ಗಿಫ್ಟ್, ಅವ್ರಿಗೆ ಯೂಸ್ಫುಲ್ ಆಗುವಂತಹ ಥಿಂಗ್ ಇವಿದ.
ಹಾ ಮಮ್ಮಿ, ಹ್ಮ್ ಹೌದು, ನಮ್ಮ ಮಮ್ಮಿ ಯಾವಾಗ್ಲೂ ಹಂಗ. ನಡ್ರಿ ಹೋಗೋಣ.
The next day.
Good morning. ಇವತ್ತಿನ ಬ್ಲಾಗನ್ನು ಈಗ ಸ್ಟಾರ್ಟ್ ಮಾಡತ್ತೀನಿ ನೋಡ್ರಿ. ಬೆಳಗ್ಗೆ ಬೆಳಗ್ಗೆ ಎದ್ದ ಲಾಡು ತಿನ್ನತ್ತೇವಿ, ಯಾಕಂದ್ರೆ ನಾಷ್ಟ ಗಿಷ್ಟ ಎಲ್ಲ ಆಗೈತೆ ನಮ್ದು. ಈಗ ಯಾಕೋ ಸ್ವೀಟ್ ತಿನ್ಬೇಕು ಅನ್ಸಾತೈತಿ, ಹಾಗಾಗಿ ಲಾಡು ತಿನ್ನತ್ತೀವಿ ನಡ್ರಿ. ಹಂಗಿತ್ತಂದ್ರೆ ಇವತ್ತಿನ ಡೇ ಒಳಗೆ ಏನೇನೆಲ್ಲ ಆಕೈತಿ ನೋಡೋಣಂತ.
ನಡ್ರಪ್ಪ, ಲಾಡು ತಿನ್ಕೊಂತ ತೋರ್ಸರಂತ. ಮಮ್ಮಿ ಮಮ್ಮಿ ಏನಿದ್ ಸುಟ್ಟು ವಾಸನಿ?
ಅನ್ನ
ಅನ್ನ ಏನ್ ಮಾಡಿದಿ?
ಅನ್ನ ಇಟ್ಟೋಗಿದ್ಲಕಿ ಶ್ವೇತಾ.
ಯಾರಕ್ಕೆ? ಯಾಕ್ಲೆ?
ಅನ್ನಕ್ಕೆ ಇಟ್ನಿ, ಇದನ್ನ ಹಾಕ್ಬೇಡ ಕ್ಯಾಂಪನ್ನ ಹೆಸರು ಕಾಳು ಇಡ್ತೇನೆ ಅಂದ್ರೆ ಮಮ್ಮಿ ನಾ ಹಂಗೆ
ಎಲ್ಲೈತದ? ಅಯ್ಯಯ್ಯೋ ಅಯ್ಯಯ್ಯೋ, ಶೇ ವಾಸನೆ ಹೆಂಗ್ ಬರತೈತ್ ನೋಡ. ಸ್ವಲ್ಪ ಚಮಚ ತಗೋ, ಇದನ್ ಮಾಡಿ ನೋಡೋಣ.
ಕೆಳಗಿಂದ ಹೋಗ್ತೈತಿ.
ಪೂರಾ ಸುಟ್ಟೈತದ, ಹೊತ್ತೈತಲ್ಲ. ಹ್ಮ್ ಕೆಳಗ ಅಷ್ಟ ಅಂತ ನೋಡ್ರಿ, ಇದ್ರಾಗ ಏನೂ ಓದೇ ಇಲ್ಲ. ಅಯ್ಯಯ್ಯ, ಕೆಳಗ ಕರ್ ಕರ್ ಕನ್ನತೈತ್ ನೋಡ್ದ, ಇದು ಕಾನ್ಸವಲ್ತ. ಆ ಕೈ ಸುಟ್ಕೊಂಡಿ ನೋಡ್ರಿಪ್ಪ, ಡೇಂಜರ್ ಐತಿ. ಕೆಳಗೆಲ್ಲ ಸುಟ್ಟು ಕರ್ಕಲ್ ಆಗೈತೆ ಅದ, ಕರ್ಕ್ ಕರ್ಕ್ ಅನ್ನತೈತಿ. ಅನ್ನನೂ ಸುಟ್ಟು ವಾಸನೆ ಬರತೈತಿ. ನಡ್ರಿ ಹೋಗೋಣ ನಡ್ರಿ.
ರೊಕ್ಕ ರೊಕ್ಕ ತಗೊಂಡ್ರಿ.
ಹ್ಮ್ ಬರ್ರಿ ನಡ್ರಿಪ್ಪ. ನಮ್ಮ ಸ್ಪರ್ಶಾನ್ ಕರ್ಕೊಂಡು ಈಗ ಸ್ವಲ್ಪ ಬಾಜಾರ್ಕ್ ಹೋಗಿ ಟೊಮೆಟೊ ಗಿಮೆಟೊ ತೊಗೊಂಬರ್ಬೇಕಂತ.
ಸ್ಪರ್ಶ, ನಾ ಪಲ್ಯ ತಗೊಳಕ್ ಹೋಗೇನಿ, ಏನ್ ತಿನ್ನಾತಿ? ನಾ ಬರ್ಗೋಡ್ದ ಅಣ್ಣ. ವಾವ್, ನಿಂಗೂ ಸೇರ್ತೈತಿದ, ಚಲೋ ಐತಿ. Thank you, bye Sparshu. ನೋಡ್ರಿ ಜಳಕ ಮಾಡೈತ್ ಮತ್ತ ಎಲ್ಲಿ ಹೊಂಟೈತ್ ಹಂಗ ಹೊದಸ್ಕೊಂಡ್ರೆ. ಎಲ್ಲಿ ಹೊಂಟಿ? ಹಾ, ಅಜ್ಜಿ ಕಡೆ ಯಾಕ? ಸಾವಕಾಶ ಸ್ಟೆಪ್ಸ್ ಮೇಲಿಂದ ಬಿದ್ದಿ, ಸಾವಕಾಶ ಹೋಗು. ಏನ ಹೊಳ್ಳಿಲ್ಲಿ ಸಾವಕಾಶ ಹೋಗು, ಬಿದ್ದಿ ಬಿದ್ರು ಕೈ ಹಿಡಾಕ ಹಂಗಿಲ್ಲ. ಹ್ಮ್ ಕರೆಂಟ್ ಏನು ಬರುವಂಗೆ ಕಾಣಂಗಿಲ್ಲ ಇವತ್ತು. ನಮ್ಮ ಸ್ಪರ್ಶನೂ ಮಕ್ಕೊಳ್ಳಿಲ್ಲ. ನಡ್ರಿ ಈಗ ಚಾ ಕುಡ್ದು ಬರೋಣ್ರ.
ತಿಪ್ಪೇಸ್ವಾಮಿ, ಆಕಿ ತಿಪ್ಪೇಸ್ವಾಮಿ ನೋಡ್ಕೊಂಡ್ ಬರಲ್ಲ.
ಒಂದ್ ರೌಂಡ್ ಹೋಗ್ಬೇಕಂತ ಅಷ್ಟ ಅನ್ಕೊಡ್ದ ನೆನಪಂತ ಗೀಸರ ಕೆಟ್ಟೈತಿ, ಅದು ಸ್ವಲ್ಪ ಚೆಕ್ ಮಾಡ್ಕೊಂಡ್ ಬರ್ಬೇಕಂತ ಹೇಳಿ, ಹಂಗಾಗಿ ಗೀಸರನ್ನು ತಗೊಂಡ್ ಹೊಂಟೇವಿ ಈಗ.
ಗೀಸರ್.
ಅಲ್ಲಿ ಫಿಶ್ ಅಂಗಡಿ ನೋಡಿ, ಫಿಶ್ ಗಣಪತಿ ಒಂದ್ ನೋಡ್ಬಿಡ್ರಿ.
ಹಾ, ಅಲ್ಲಿ ಹೋಗೋಣ ನೋಡ್ರಿ, ಅರ್ಧ ಹೋಗೋಣ.
ಟೈಮ್ ಸಿಕ್ತಂದ್ರ ಗಣಪತಿನ ಇವತ್ ನೋಡಿ ಬರ್ರಿ. ಯಾಕಂದ್ರೆ ಏನ್ ಬರೀ ಎರಡ ತಿಂಗಳು ಉಳ್ದೈತಿ ಗಣಪತಿ. ಲಾಸ್ಟ್ ಟೈಮ್ ನಾಲ್ಕು ತಿಂಗಳು ಬಿಫೋರ್ ಹೋಗಿದ್ವಿ ನಾವು. ನಾವು ಹಚ್ಚಾಕತ್ರ ಬ್ಯಾಡಕ್ಕೆ ತಾನ ಒಬ್ಬಾಕೆ ಹತ್ತೇನಂತ.
ಬಿತ್ತಂದ್ರ ಒಂದ್ಸಲ
ನಡಿ ಮುಂದ್ ಹೆಂಗ್ ಸರಿತೈತ್ ನಮ್ ಸ್ಪರ್ಶಾಂದ್ ಇದು ಚಪ್ಪಲ್ ಕಳಿಯೋದ ಎರಡನೇ ಸಲ ಪಾಪ, ಎರಡ್ ಸಲಾನು ಹೆಲ್ಪ್ ಮಾಡಿದ್ರೆ. ಮುಂದೆ ಡಿಕ್ಕಿ ಒಳಗೆ ಇಟ್ಬಿಡ್ರಿ, ಮಕ್ಕೊಂಡಾಳಕಿ. ಹಾ
ಟೈಮ್ ನೋಡ್ರಿ ಎಷ್ಟಾತ, ರಾತ್ರಿ ಏಳುವರೆ ಆಗ್ ಬಂತ. ಸೊ ಲಾಸ್ಟಕ್ಕ ಇಲ್ಲಿ ಹುಡುಕ್ಯಾಡ್ಕೊಂತ ಯುನೈಟೆಡ್ ಟ್ರೇಡರ್ಸ್ ಅಂತ ಸಿಕ್ತ ಅಂಗಡಿ.
ಗೀಸರಿಗೆ ಏನೂ ಆಗಿದ್ದಿಲ್ಲ, ಚಲೋನ ಐತದ.
ಚಲೋನೇ ಐತೆ, ಅಣ್ಣ ಹೆಲ್ಪ್ ಮಾಡಿದ್ರ ಭಾಳ.
ವೈರ್ ಅಷ್ಟ ಚೇಂಜ್ ಮಾಡೋದ ಅಂತಂದ್ರ
ಚೇಂಜ್ ಮಾಡಿಕೊಡ್ತೇವ್ರಿ, ಅದಕ್ಕೆ ಏನೂ ಆಗಿಲ್ಲ ಅಂತ ಅಂದ ಕೂಡಲೇ ನಮಗೂ ಖುಷಿ ಆತ. ಸೊ ಈಗ ಅದನ್ನ ರಿಪೇರಿ ಮಾಡ್ಕೊಡ್ತೇನೆ ಅಂದ್ರೆ ಟೂ ಏಯ್ಟಿ ರುಪೀಸ್ ಚಾರ್ಜ್ ಮಾಡಿದ್ರ ಅದಕ್ಕೆ. ಅದನ್ನ ಗೀಸರ್ ತೊಗೊಂಡೋಗಿ ಮನ್ಯಾಗ ಹೋಗಿ ಅದ್ರ ಟಾಪ್ ಅಂತೂ ಐತಿ, ಟಾಪ್ ಹಾಕ್ತೇವೆ, ಟಾಪ್ ಹಾಕಿ ರೆಡಿ ಮಾಡಿ ನಾಳೆಯಿಂದ ಬಿಸಿನೀರಿಗೆ ಜಂಜಾಟಿಲ್ಲ ಹಂಗಿತ್ತಂದ್ರ.
ಹೌದು. ಇಲ್ಲಾಂದ್ರ ಅವ್ರ ತಂಡ್ಯಾಗ ಮುಂಜಾನೆ ಅದ್ ಕೂಡ್ಲೆ ಜಳಕ ಮಾಡೋದು ಅಂದ್ ಕೂಡ್ಲೆ ನಂಗ
ಎಷ್ಟ್ ಖುಷಿ ನೋಡ್ರಿ ನಮ್ಮ ಶ್ವೇತಾಗ. ಒಂಥರ ಮುಳ್ಳಿನ ಜೊತೆ ಸರಸ ಆಡ್ದಂಗ ಆಗೈತಿ ನಮಗ.
ಹೆಂಗ ಆಕೈತಂದ್ರ ಜಳಕ ಮಾಡ್ಲಿಲ್ಲ ಅಂದ್ರ ಕೆಲಸ ಲಘು ಆಗಂಗಿಲ್ಲ, ಅರ್ಬಿ ಹಂಗ ಕುಂದಿರ್ತಾವ ಅಂತ ಹೇಳಿ ತಣ್ಣೀರಾದ್ರೂ ಪಟ ಪಟ ಮಾಡಿ ಕೆಲ್ಸ ಮುಗಿಸ್ಕೋಬೇಕ.
ಹೌದು.
ಸ್ಪರ್ಶ ಸ್ಕೂಲಿಗೆ ಹೋಗ್ಕೊಡ್ದ ನಾವ್ ಕೆಲ್ಸ ಮುಗ್ಸಿದ್ನಂದ್ರ ಆಕಿ ಸ್ಕೂಲಿಗೆ ಹೋದ್ಮೇಲೆ ಮತ್ ನಂಗ್ ಬೇರೆ ಕೆಲ್ಸಕ್ಕೆಲ್ಲ ಟೈಮ್ ಸಿಗ್ತೈತಿ.
ಹಾ ಹಾ ಟೈಮ್ ಸಿಗ್ತೈತಿ, ಇಲ್ಲ ಅಂದ್ರ
ಇಲ್ಲ ಆಕಿ ಸ್ಕೂಲಿಗೆ ಹೋಗಿಂದ ನಾ ಅರ್ಬಿ ತೊಳಿತೇನೆ, ಜಳಕ ಮಾಡ್ತೇನೆ, ಕಸ ಹೊಡಿತೇನೆ, ನೆಲ ಒರೆಸ್ತೇನೆ ಅಂದ್ರೆ ಎಲ್ಲಾ ಕೆಲ್ಸ ಆಕಿ ಸ್ಕೂಲ್ಗೆ ಹೋಗಿ ಬರೋ ಮಟ ಅದಾಗ್ಬಿಡ್ತೈತಿ ನಂಗೆ.
ಹೌದೌದೌದು ಕರೆಕ್ಟ್.
ಹಂಗಾಗಿ ಆಕಿ ಸ್ಕೂಲಿಗೆ ಹೋಗ್ ಹೋಗೋಕ್ಕಿಂತ ಮುಂಚೆನೆ ಎಲ್ಲಾ ಕೆಲ್ಸ ಮುಗಿಸ್ಕೊಂಡಿರ್ತೇನೆ.
ಹ್ಮ್
ಅದಕ್ಕೆ ಈಗ ಗೀಜರ್ ಅಂದತ್ತಂದ್ರ ಚಲೋ ಆಕೈತಿ.
ನಡ್ರಿ.